ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಕಾಂಗ್ರೆಸ್ ರಾಜಕಾರಣ. ನಾಳೆ ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಬೆಂಗಳೂರಿಗೆ ಆಗಮಿಸ್ತಿದ್ದಾರೆ. ನಾಳೆ ಎರಡನೇ ಹಂತದ ಅದಕ್ಕೆ ಮಾಹಿತಿ ಸಂಗ್ರಹಣೆ ಅನ್ಲೋ, ನಾಯಕತ್ವದ ಬದಲಾವಣೆ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ ಅನ್ಲೋ, ಆ ಉದ್ದೇಶ ಗೊತ್ತಿಲ್ಲ, ಅದಕ್ಕೆ ಹೆಸರು ಏನು ಹೇಳಬೇಕು ಅಂತ ನನಗೆ ಗೊತ್ತಿಲ್ಲ. ಬಟ್ ನಾಳೆ ಬರ್ತಿದ್ದಾರೆ ಮತ್ತು ಶಾಸಕರನ್ನು ಭೇಟಿಯನ್ನು ಅವರು ಮುಂದುವರಿಸ್ತಿದ್ದಾರೆ. It's a second stage ಅಂತ. ಮೊದಲನೇ ಹಂತ ಮುಗಿದಿದೆ. ಮೊದಲನೇ ಹಂತದಲ್ಲಿ ಅವರು ಎಷ್ಟು ಜನ ಶಾಸಕರ ಜೊತೆ ಮಾತನಾಡಿದ್ರು ಬಿಟ್ಟರು ಅನ್ನುವ ನಿಖರ ಮಾಹಿತಿ ಇಲ್ಲ. 40, 42 ಅಂತ ಹೇಳಲಾಗ್ತಾ ಇದೆ. ಬಹುಮಟ್ಟಿಗೆ ಹಳೆ ಮೈಸೂರು ಪ್ರದೇಶದ ಶಾಸಕರನ್ನು ಅವರು ಭೇಟಿ ಮಾಡಿದ್ದಾರೆ. ಅದಾದ ಮೇಲೆ ಅವರು ಸ್ಪಷ್ಟಪಡಿಸಿದ್ದು, ನಾಯಕತ್ವದ ಬದಲಾವಣೆಯ ಪ್ರಶ್ನೆ ಇಲ್ಲ, ಶಾಸಕರ ಅಹವಾಲು, ದುಃಖ, ನೋವು, ಅಸಹಾಯಕತೆ, ಇದೆಲ್ಲ ವಿಚಾರಗಳನ್ನು ನಾನು ಅವರ ಅಭಿಪ್ರಾಯವನ್ನು ಪಡಿತಾ ಇದ್ದೀನಿ. ಇದು ಸುರ್ಜೇವಾಲಾ ಹೇಳಿಕೆ. ಅದಾದ ಮೇಲೆ ಹಾಗಿದ್ರೆ ಇದು ನಾಳೆನೂ ಮುಂದುವರಿಯುತ್ತೆ. ಕೇವಲ ಇದು ಶಾಸಕರ ಅಹವಾಲನ್ನು, ಅನುದಾನ ಕೊರತೆಯ ಬಗ್ಗೆನ, ಸಚಿವರುಗಳ ಕಾರ್ಯವಿಧಾನದ ಬಗ್ಗೆನ, ಯಾವುದ್ರ ಬಗ್ಗೆ ಇವರು ಮಾಹಿತಿ ತಗೋತಾರೆ? ಇದು ಎಲ್ಲದರ ಬಗ್ಗೆನೂ ಮಾಹಿತಿ ತಗೋಬಹುದು ಅನ್ಸುತ್ತೆ. ಆದರೆ ಈಗ ಕಾಂಗ್ರೆಸ್ ಹೈಕಮಾಂಡ್ನ ಉದ್ದೇಶ ಸಾವಕಾಶವಾಗಿ ಬಯಲಾಗ್ತಾ ಇದೆ. ಮೊದಲ ಬಾರಿಗೆ ಕಾಂಗ್ರೆಸ್ ಹೈಕಮಾಂಡ್ನ ಮನಸ್ಸಿನಲ್ಲಿ ಏನಿದೆ ಅನ್ನುವುದನ್ನು ಈ ಮೊದಲನೇ ಹಂತದ ಅಭಿಪ್ರಾಯ ಸಂಗ್ರಹಣೆಗೆ ಮೊದಲು ಅದೇ ಸಂದರ್ಭದಲ್ಲಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದರು. ಏನು ಹೇಳಿದರು ತಮಗೂ ನೆನಪಿರ್ಬೋದು. ಸೊ ಬಹಳ ಜನರಿಗೆ ನೆನಪಿರುತ್ತೆ ಅಂತ ಅನ್ಸುತ್ತೆ. ಅದು ಬಹಳ ಒಂದು ರೀತಿ ಆ ಹೇಳಿಕೆ ಇದೆ ನೋಡಿ, ಅದು ತುಂಬ ಸರಳವಾದ ಹೇಳಿಕೆ ಆಗಿರಲಿಲ್ಲ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನ ಮನಸ್ಸಿನಲ್ಲಿ ಇರುವುದೇನು ಅನ್ನುವುದನ್ನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಲ್ಲಿಕಾರ್ಜುನ್ ಖರ್ಗೆ ಹೊರಗೆ ಹಾಕಿದರು ಅದು. ಸೊ ಕರ್ನಾಟಕದಲ್ಲಿ ನಾಯಕತ್ವದ ಪ್ರಶ್ನೆ ಏನಿದೆ ಅದು ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಟ್ಟ ವಿಚಾರ, ಬೇರೆಯವರು ಮಾತನಾಡಬಾರದು. ಇದು ಒಂದು ರೀತಿ ಎಚ್ಚರಿಕೆಯ ಮಾತಾಗಿತ್ತು. ಅದರ ಜೊತೆಗೆ ಹೈಕಮಾಂಡ್ನಲ್ಲಿರುವ ದುರಹಂಕಾರ ಇದೆಯಲ್ಲ, ನಾನೇ ಎಲ್ಲ, ನಾವೆಲ್ಲ ಎಲ್ಲ, ಅದು ಕೂಡ ಈ ಮಾತಿನಲ್ಲಿ ವ್ಯತ್ಯಾಸ ಹೊರಗೆ ಬಂದಿತ್ತು. ಬಹಳ ಸ್ಪಷ್ಟವಾಗಿ ಇದು ಕೇವಲ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳಿಕೆ ಮಾತ್ರ ಆಗಿರೋಕ್ಕೆ ಸಾಧ್ಯ ಇಲ್ಲ. ಇದರ ಹಿಂದೆ ಕಾಂಗ್ರೆಸ್ ಹೈಕಮಾಂಡ್ ಅಂದರೆ ಖರ್ಗೆಯವರು ಸೇರಿದಂತೆ ರಾಹುಲ್, ಪ್ರಿಯಾಂಕಾ, ಸೋನಿಯಾ ಇತ್ಯಾದಿ ಇತ್ಯಾದಿ ಇತ್ಯಾದಿಗಳು. ಸೊ KC Venugopal, Surjewala ಇತ್ಯಾದಿ ಏನು ಜೈರಾಮ್ ರಮೇಶ್ ಕಾಂಗ್ರೆಸ್ನಲ್ಲಿ ಯಾರು ಹೇಳಿದ್ರು ಅವರ ಒಂದು ಅಭಿಪ್ರಾಯ. ಅಂದರೆ ಸ್ಪಷ್ಟವಾಗಿ ಅವರು ಇಲ್ಲಿ ಬಂದಿದ್ದು ಒಂದು ಸ್ಪಷ್ಟವಾಗಿ ಒಂದು ಎಜೆಂಡಾವನ್ನು ಹಿಡ್ಕೊಂಡು, ಅದು ಈ ಅಧಿಕಾರ ಹಂಚಿಕೆಯ ಸೂತ್ರ ಏನಿದೆ ಆ ಸೂತ್ರವನ್ನು ಅನುಷ್ಠಾನಗೊಳಿಸುವುದಕ್ಕೆ ಮುಂಚೆ ಯು ಸಿ ಯಾರ್ಯಾರ ಬಲಾಬಲ ಎಷ್ಟಿದೆ, ಇದು ಒಂದು ರೀತಿಯ ಬಲಾಬಲ ಪರೀಕ್ಷೆಗೆ ಬಂದಿದ್ದು. ಆದರೆ ಆ ಬಲಾಬಲ ಪರೀಕ್ಷೆಗೆ ಬಂದವರು ಸುರ್ಜೇವಾಲಾ ಮುಖದ ಮೇಲೆ ಬಿತ್ತು ಹೊಡೆತ, ಕಾಂಗ್ರೆಸ್ ಹೈಕಮಾಂಡಿಗೆ ಬಿತ್ತು ಹೊಡೆತ. ಅದನ್ನು ಆ ಹಂತಕ್ಕೆ ತೆಗೆದುಕೊಂಡದವರು ಇನ್ಯಾರು ಅಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಈ ಆಟವನ್ನೆಲ್ಲ ನೋಡ್ತಾ ಇದ್ರು, ಮಾಡ್ತಾ ಇದ್ರು. ಸೊ ಅವರು ಯಾವಾಗ ಯು ಸಿ 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಅಂದರು, ಆ ಮಾತು ಎಂಥ ಸಂದೇಶವನ್ನು ಕಳಿಸ್ತು ಅಂದರೆ, ಖರ್ಗೆ ಮತ್ತು ಹೈಕಮಾಂಡ್ ಹೇಳಿದ ಮಾತಿತ್ತು ನೋಡಿ. ಸೊ ನಾಯಕತ್ವ ಬದಲಾವಣೆ ನಮ್ಮ ಅಧಿಕಾರ ಅನ್ನೋದು, ನಿಮ್ಮ ಅಧಿಕಾರ ಅಲ್ಲ, ನಾನು 5 ವರ್ಷ ಇರ್ತೇನಪ್ಪ, ಹರ್ಕತಿಯ ಹರ್ಕ ಹೋಗು ಅನ್ನೋ ರೀತಿ ನಮ್ಮ ಗ್ರಾಮೀಣ ಭಾಷೆ. ಏನು ಮಾಡ್ತೀಯ ಮಾಡ್ಕ ಹೋಗಲೇ, ನಾನು 5 ವರ್ಷ ಇರ್ತೀನಿ ಅಂತ ಸಿದ್ದರಾಮಯ್ಯ. ನನಗೆ ಶಾಸಕರ ಬೆಂಬಲ ಇದೆ, ನೀವೇನು ಮಾಡ್ತೀರಿ ಮಾಡ್ಕೊಳ್ಳಿ ಅನ್ನೋ ಒಂದು ರೀತಿ ಸ್ಟ್ರಾಂಗ್ ಮೆಸೇಜ್ ಇದು. ತುಂಬ ಪ್ರಬಲವಾದ ಮೆಸೇಜನ್ನು ಸಿದ್ದರಾಮಯ್ಯ ಕೊಟ್ಬಿಟ್ರು. ಅಷ್ಟೊತ್ತಿಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಈ ಬೇರೆ ಬೇರೆ ರೀತಿಯ ಸಮಸ್ಯೆಗಳಿದ್ದು, ಒಂದು, ನೀವು ಈ ನಾಯಕತ್ವ ಬದಲಾವಣೆಗೆ ಬೇಕಾದ ಸಂಖ್ಯಾಬಲ ಏನಿದೆ, ಆ ಸಂಖ್ಯಾಬಲ ಯು ಸಿ DK Shivakumar ಅವರಿಗೆ ಇರಲಿಲ್ಲ ಅನ್ನೋದು ಕಾಂಗ್ರೆಸ್ ಹೈಕಮಾಂಡಿಗೆ ಗೊತ್ತಾಗ ಸ್ಟಾರ್ಟ್ ಆಗಿದೆ. ಅದರ ಜೊತೆಗೆ ಮೊದಲು ಗೊತ್ತಿತ್ತು ಅವರಿಗೆ, ಹೊಸದಾಗೇನಲ್ಲ, ಮೊದಲು ಗೊತ್ತಿತ್ತು. ಆದರೆ ಯು ಸಿ ಒಂದೊಮ್ಮೆ ಈ ಒಂದು ಅಧಿಕಾರ ಹಂಚಿಕೆಯ ಸೂತ್ರ ಇದೆ ಅಂತ ಏನು ಹೇಳ್ತೀವಿ, ಅದರ ಪ್ರಕಾರ ಅಧಿಕಾರ ಹಂಚಿಕೆ ಮಾಡೋಕ್ಕೆ ಹೋದರೆ ಸಿದ್ದರಾಮಯ್ಯ ಸೆಟೆದು ನಿಲ್ತಾರೆ, ಅನುಮಾನನೇ ಉಳ್ಕೊಂಡಿಲ್ಲ ಆಗ ಅವರಿಗೆ. ಸಿದ್ದರಾಮಯ್ಯ ಸೆಟೆದು ನಿಲ್ತಾರೆ. ಅವರು ಸಿ that ಆ ರಿಬಲ್ ನೇಚರ್ ಸಿದ್ದರಾಮಯ್ಯನವ್ರ ಒಳಗಡೆ ಇದೆ. ಅವರಿಗೆ ಒಂದು ರೀತಿ ಹೇಗೆ ಅಂದರೆ ಹೋಗಲೇ ನೋಡ್ಕೊತೀನಿ ಅಂತ ಅಂದ್ಬಿಟ್ರೆ ಅವರಿಂದ ಯು ಸಿ ಈಗಿನ ಅಂದಾಜಿನ ಪ್ರಕಾರ ಸುಮಾರು 90ರಿಂದ 95 ಶಾಸಕರು ಸಿದ್ದರಾಮಯ್ಯನವರು ಬೆಂಬಲಕ್ಕಿದ್ದಾರೆ ಅಂತ ಹೇಳಲಾಗ್ತದೆ. 10 ಆ ಕಡೆ ಈ ಕಡೆ ಆಗ್ಬೋದು. ಸೊ ಅದರಲ್ಲಿ ಸಿದ್ದರಾಮಯ್ಯನವರಿಗೆ ಮಹಾನ್ ನಿಷ್ಠರಾದಂಥವ್ರು ಇದ್ದಾರಲ್ಲ, 50 ಜನ ಇರಲಿ ಸಾಕು. 50 ಜನ ಸಿದ್ದರಾಮಯ್ಯ ಜೊತೆ ಹೊರಗೆ ನಿಂತ್ಕೊಬಿಟ್ರೆ ಏನು ಮಾಡ್ತೀರ ಅವಾಗ? These are the serious problem. ಅದ್ರ ಜೊತೆ ಕಾಂಗ್ರೆಸ್ ಹೈಕಮಾಂಡಿಗೆ ಅರ್ಥ ಆಗಿದ್ದು ಇನ್ನೊಂದು ಏನು ಅಂತ ಅಂದರೆ, ಕಾಂಗ್ರೆಸ್ ಪಕ್ಷದಲ್ಲಿ ಯು ಸಿ ಅತಿ ಪ್ರಬಲ ಹಿಂದುಳಿದ ವರ್ಗದ ನಾಯಕ ಅಂದರೆ ಸಿದ್ದರಾಮಯ್ಯನವರು. ಈಗ ತಾವು ಗಮನಿಸಿರ್ಬೋದು, ನಿನ್ನೆ ಒಂದು ವರದಿ ಬಂತು, AICC ಒಂದು ಈ ಹಿಂದುಳಿದ ವರ್ಗದ ಇವರಿಗೆಲ್ಲ ಕಮಿಟಿ ಮಾಡಿ ಸಿದ್ದರಾಮಯ್ಯನವ್ರಿಗೆ ಒಂದು ನೇತೃತ್ವವನ್ನು ಕೊಡಲಾಗಿದೆ. ಸೊ ಅದಕ್ಕೂ ಬೇರೆ ಬೇರೆ ಉದ್ದೇಶಗಳಿವೆ, ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ. ಅಂದ್ರೆ ಕಮಿಟಿ ಮಾಡಿದ್ದು ಯಾಕೆ ಅಂತ, ಸಿದ್ದರಾಮಯ್ಯ ನ್ಯಾಷನಲ್ ಪಾಲಿಟಿಕ್ಸ್ ಕಡೆನ ಆ ಕಡೆ ಡೈವರ್ಟ್ ಮಾಡೋದಕ್ಕೂ ಇರ್ಬೋದು. ಅದ್ರ ಜೊತೆಗೆ ಇವ್ರು ಏನು ಮಾಡೋದಕ್ಕೆ ಹೊರಟಿದ್ರು, You see, ನೀವು ಸಿದ್ದರಾಮಯ್ಯನವರು ಟಚ್ ಮಾಡಿದರೆ ನೇಷನ್ ವೈಡ್ ಒಬ್ಬ ಪ್ರಬಲ ಹಿಂದುಳಿದ ವರ್ಗದ ನಾಯಕರನ್ನ ಕಾಂಗ್ರೆಸ್ ತುಳಿತು ಅಂತ ಪ್ರಚಾರವನ್ನು BJP start ಮಾಡಿಬಿಡುತ್ತೆ. ಅದು ಬಿಹಾರ್ ಎಲೆಕ್ಷನ್ ಮೇಲೆ, ಎಸ್ಪೆಷಲಿ ಬಿಹಾರದ ಕ್ಯಾಲ್ಕುಲೇಷನ್, ಬಿಹಾರದ ಇದಿದೆ ನೋಡಿ, ಅದು ಭಾಳ ಡಿಫ್ರೆಂಟ್ ಆದ್ದು. ಅಲ್ಲಿ ಪವರ್ಫುಲ್ ಹಿಂದುಳಿದ ವರ್ಗ ಇದೆ, ಆ ಪಾಲಿಟಿಕ್ಸ್ ಮಾಡೋಕ್ಕಾಗಲ್ಲ ಅವರಿಗೆ. ಅವಾಗ ಒಬ್ಬ ಪ್ರಬಲ ಹಿಂದುಳಿದ ವರ್ಗ ನಾಯಕನನ್ನು ಎತ್ತು ಬಗೆದು ಪ್ರಬಲ ಜಾತಿಯ ಒಬ್ಬರನ್ನು ಮುಖ್ಯಮಂತ್ರಿ ಮಾಡಿದ್ರು ಅಂತಂದರೆ ಕಾಂಗ್ರೆಸ್ will lose. ಅದ್ರ ಜೊತೆಗೆ ಯು ಸಿ that Rahul ಗಾಂಧಿಯ ಅಪ್ರೋಚ್ ಏನಿದೆ, ಜಾತಿ ಗಣತಿ ಮಾಡಬೇಕು ಅನ್ನೋದು, ಹಿಂದುಳಿದ ವರ್ಗದ ಪರವಾಗಿ ನಾನಿದ್ದೀನಿ ಅಂತ ಹೇಳುವಂಥದ್ದು, ಆ ಮತ ಬ್ಯಾಂಕನ್ನು ಕ್ರೋಢೀಕರಿಸುವುದಕ್ಕೆ ಏನು ಯತ್ನ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ, ಅದಕ್ಕೆ ಹೊಡೆತ ಬೀಳುತ್ತೆ. ಸೊ ಅದರಿಂದ ಅದು ಮಾಡೋ ಹಾಗೆ ಇರಲಿಲ್ಲ. ಈಗ ಬಹಳ ಸ್ಪಷ್ಟವಾದ್ದು ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ಏನನ್ನೂ ಮಾಡಲಾಗದ ಸ್ಥಿತಿಗೆ ಬಂದು ತಲುಪಿದೆ. ಆದ್ದರಿಂದನೇ ಆ ಅಸಹಾಯಕತೆ ಏನಿದೆ, ಆ ಅಸಹಾಯಕತೆ DK Shivakumar ಅವರ ಮಾತಿನಲ್ಲೂ ವ್ಯಕ್ತವಾಗಿದೆ. ನನಗೆ ಬೇರೆ ದಾರಿ ಇಲ್ಲ. ಇದು ಸಣ್ಣ ಸಣ್ಣ ಹೇಳಿಕೆ ಅಲ್ಲ ಇದು. ಇದ್ರ ಹಿಂದೆ ನನಗೆ ಬೇರೆ ದಾರಿ ಇಲ್ಲ, I have no ways where to do, how to do, where to go, ನನಗೆ ಬೇರೆ ದಾರಿ ಇಲ್ಲ. ಆ ಕಾರಣಕ್ಕೆ ಅವರು ಆ ದಾರಿಯನ್ನು ಎಲ್ಲಿ ಹುಡ್ಕೋತಿದ್ದಾರೆ DK Shivakumar ಅಂದರೆ ದೇವರಲ್ಲಿ ಹುಡ್ಕೊಂಡಿದ್ದಾರೆ. ಸೊ ಅವ್ರು ಹೇಳ್ತಾ ಇರೋದು ಯು ಸಿ that ಪ್ರಾರ್ಥನೆಯ ಬಗ್ಗೆ ಮಾತನಾಡ್ತಾರೆ. ನಂಬಿಕೆ ಹುಸಿಯಾಗಬಹುದು, ಪ್ರಾರ್ಥನೆ ಹುಸಿಯಾಗುವುದಿಲ್ಲ. ಅಂದರೆ ಅಲ್ಟಿಮೇಟ್ಲಿ ನಮ್ಮ ಹೇಳ್ತಾನೆ ದೇವರೇ ಗತಿ ಅಂತ. ಭಾಳ ಜನರಿಗೆ ಮನಸ್ಥಿತಿ ದೇವರೇ ಗತಿ ಅಂದರೆ ಈ ದೇವರೇ ಗತಿ ಅನ್ನೋದು ಇದೆಯಲ್ಲ, ಇದೊಂದು ನಿಸ್ಸಹಾಯಕತೆಯ ಸಂಕೇತ ಕೂಡ. ಅದ್ರ ಜೊತೆಗೆ ಇದೊಂದು ಸಬ್ಮಿಷನ್ ಕೂಡ. ದೇವರಿಗೆಲ್ಲ ಬಿಟ್ಬಿಡೋದು, ನನಗೇನಿಲ್ಲಪ್ಪ ದೇವರು ಭಾವನೆ ಮಾಡಿ, ಆ ಸ್ಥಿತಿಗೆ ಮನುಷ್ಯ ಯಾವಾಗ ಹೋಗ್ತಾನೆ? ಹಾಗಂತ ಈ ಮಾತನ್ನು ಹೇಳಿದ ಮೇಲೆ you see that DK Shivakumar ಅವರು ಮುಖ್ಯಮಂತ್ರಿ ಆಗುವ ಕನಸನ್ನು ಕೈ ಬಿಟ್ಟಿದ್ದಾರೆ ಅಂತಲ್ಲ, ಬಿಡಬೇಕಾಗಿಲ್ಲ ರಾಜಕಾರಣದಲ್ಲಿ. ರಾಜಕಾರಣ ಅನ್ನೋದು ಏನೋ ಸರ್ವೀಸು ಗಿರ್ವೀಸು ಎಲ್ಲ ಬದನೆಕಾಯಿ. ಮುಖ್ಯಮಂತ್ರಿ ಅಧಿಕಾರ ಬೇಕು ಆಗುವ ಆಸೆ ಇಟ್ಕೊಂಡು ತಪ್ಪು ಅಲ್ಲ, because he has his own contribution to the Congress party in a different way. Yes, different way. So Congress you see ಚುನಾವಣಾ ಸಂದರ್ಭದಲ್ಲಿ ಸಂಪನ್ಮೂಲಗಳ ಕ್ರೋಢೀಕರಣದಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರುವುದಕ್ಕೆ ಅವರ ಯತ್ನವನ್ನು ಯಾರೂ ನಿರಾಕರಿಸೋಕ್ಕಾಗಲ್ಲ. DK Shivakumar is ಅವರ ಅದ್ಭುತ ಸಂಘಟನಾ ಚತುರರು. ಆದರೆ ಅವರ ಸಮಸ್ಯೆ, is not a mass leader. Siddaramaiah is a mass leader. ನೀವು ಅದರಿಂದ ಒಬ್ಬ ಮಾಸ್ ಲೀಡರ್ನ ಅಲುಗಾಡಿಸೋದು ಸುಲಭ ಅಲ್ಲ. So DK Shivakumar mass leader ಆಗಿ ಪರಿವರ್ತನೆ ಆಗಬೇಕು ಅಂತ. ಸೊ ಅದು ಅವರ ನಡವಳಿಕೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವ್ರು ಯಾವ ವಿಷಯದಲ್ಲಿ ಮಾತಾಡ್ತಾರೆ, ಹೇಗೆ ಮಾತಾಡ್ತಾರೆ, ವೆದರ್ is ಒಂದು ಸಂಪೂರ್ಣವಾಗಿ ಒಂದು ಜಾತಿಗೆ ಸೀಮಿತ ಆಗಿದ್ದಾರೆ, ಅದನ್ನು ಮೀರಿದ ಒಂದು ವ್ಯಕ್ತಿತ್ವ ಏನಿರುತ್ತೆ, ಆ ವ್ಯಕ್ತಿತ್ವ ಇದೆಯಾ ಅವರಿಗೆ, ಅದನ್ನು ಬೆಳೆಸ್ಕೊಳ್ಳೋದಕ್ಕೆ ಏನು ಮಾಡಿದ್ದಾರೆ? ಸೊ ಇಂತಹ ಪ್ರಶ್ನೆಗಳಿವೆ. ಅದ್ರ ಜೊತೆಗೆ ಯು ಸಿ that ಹಳೆ ಮೈಸೂರು ಪ್ರದೇಶದ ಸೀಮಿತ ರಾಜಕಾರಣವನ್ನು ಮಾಡ್ತಾ ಬಂದಂಥ DK Shivakumar ಅವರು ಸೊ ಉಳಿದ ಕಡೆ ತಮ್ಮ ಇಮೇಜನ್ನು ಅಭಿವೃದ್ಧಿಪಡಿಸುವುದಕ್ಕೆ ಏನೇನು ಮಾಡಬೇಕಾಗಿತ್ತು ಅದು ಮಾಡಿದ್ದಾರೆ ಅನ್ನೋ ಪ್ರಶ್ನೆ ಕೂಡ ಇದೆ. ಆದ್ದರಿಂದ ಈ ವಿಚಾರದಲ್ಲಿ you can't compare between the two.
That is a thing that overall ಆಗಿ ಅದರ ಜೊತೆಗೆ ಸೊ ಕಾಂಗ್ರೆಸ್ ಹೈಕಮಾಂಡಿಗಿರುವ ಬಹುಮುಖ್ಯವಾದ ಸಮಸ್ಯೆ ಅಂದರೆ ನೀವು DK ಅವರನ್ನು ಸಮಾಧಾನ ಪಡಿಸ್ಬೋದು. Is committed to the party, is committed to the Nehru family. So ಅದು ಸಮಸ್ಯೆ ಅಲ್ಲ, ಇಲ್ಲಪ್ಪ ನೀವು ನೋಡೋಣ ಇನ್ನೊಂದು ಮಾಡೋ ಸಮಾಧಾನ ಪಡಿಸ್ಬೋದು. ಆದರೆ ನೀವು ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ಹಾಗೆ ಮಾಡ್ತಾ ಅಂದರೆ ಯಾರು ಇಂಡಿಪೆಂಡೆಂಟ್ ಆದ ಒಂದು ಪರ್ಸನಾಲಿಟಿ ಇರುತ್ತೆ ನೋಡಿ, he never submitted himself into the party high command in any way. ಇವರು JDSನಲ್ಲಿ ಇದ್ದಾಗಲೂ ರಿಬೆಲ್, ಜನತಾದಲ್ಲಿದ್ದಾಗ ಒಳಗಡೆ ಸಿದ್ದರಾಮಯ್ಯ ಒಳಗಡೆ ಒಂದು ರಿಬೆಲ್ ನೇಚರ್ ಇದೆ ಆ ಮನುಷ್ಯನಿಗೆ. ಸೊ ಅದರಿಂದ ನೀವು ಇನ್ನೇನಾದರೂ ಅಪ್ಪಿತಪ್ಪಿ ಏನೇನೋ ಮಾಡೋಕ್ಕೆ ಹೋದರೆ ಆ ರಿಬೆಲ್ ನೇಚರ್ ಹೇಗೆ ರಿಯಾಕ್ಟ್ ಮಾಡ್ತೆ ಅಂತ ಹೇಳೋಕ್ಕಾಗಲ್ಲ. It will be dangerous the Congress party, it will be dangerous thing for them. So ಆ ಕಾರಣಕ್ಕಾಗಿ ಸೊ ನೀವು ಸಿದ್ದರಾಮಯ್ಯನವ್ರನ್ನ ಮಣಸಕ್ಕಾಗಲ್ಲ, but they are trying it. ಈಗ ಅವರು ಬೇರೆ ಏನೋ ಒಂದು ಆಟ ಏನು ಅಂದರೆ ಈಗ ಮಂತ್ರಿಗಳ ಒಂದು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಈ ವಿಚಾರದಲ್ಲಿ ಅಭಿಪ್ರಾಯ ಸಂಗ್ರಹವನ್ನು ತೆಗೆದುಕೊಂಡು ಸಿದ್ದರಾಮಯ್ಯನವರಿಗೆ ಆಪ್ತರಾಗಿರುವ ಮಂತ್ರಿಗಳನ್ನು ಕಟ್ ಮಾಡೋಕ್ಕಾಗತ್ತಾ, ಅವ್ರನ್ನ ಎತ್ತಾಕಕ್ಕಾಗತ್ತಾ? You see that DK ಪರವಾಗಿದ್ದವರು ಇನ್ನೊಂದಿಷ್ಟು ಜನರನ್ನ ಕ್ಯಾಬಿನೆಟ್ ತಗೊಳಕ್ಕಾಗತ್ತಾ? ಈ ದಿಸೆಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಈಗ ಯತ್ನ ಮಾಡ್ತಾ ಇದ್ದಂಗೆ ಕಾಣುತ್ತೆ. ಈ ಒಂದು ನಾಯಕತ್ವದ ಇದೇನಿದೆ ಬದಲಾವಣೆಯ ಪ್ರಶ್ನೆ ಈಗ ಇಲ್ಲ, ನೋ ಡೌಟ್ ಅಬೌಟ್ that. ಅದನ್ನು ಮಾಡಿದರೆ it will be suicidal for Congress party. ಅದೇನಾದರೂ ಚೇಂಜ್ ಮಾಡೋಕ್ಕೆ ಹೋದರೆ they will suffer lot. ಹಾಗೀಗಲ್ಲ, ರಾಷ್ಟ್ರ ಮಟ್ಟದಲ್ಲಿ ಬೇರೆ ಬೇರೆ ರೀತಿಯ ಪರಿಣಾಮ ಬೀಳುತ್ತೆ. ಆದ್ದರಿಂದಲೇ ಅವ್ರದ್ದು AICC ಒಂದು ಕಮಿಟಿ ಮಾಡಿಬಿಟ್ಟು ಹಿಂದುಳಿದ ಎಲ್ಲರನ್ನೂ ಎಷ್ಟೋ 10 ಜನ 8 ಜನ ಮಾಜಿ ಮುಖ್ಯಮಂತ್ರಿಗಳು ಎಲ್ಲರನ್ನೂ ಹಾಕ್ಬಿಟ್ಟು ಹಿಂದುಳಿದ ರಾಜಕಾರಣಕ್ಕೆ ಇನ್ನಷ್ಟು ಬೂಸ್ಟ್ ಕೊಡೋದಕ್ಕೆ ಟ್ರೈ ಮಾಡ್ತಿದೆ. ಅದ್ರ ಜೊತೆಗೆ try to see that ಅಂತ. ಸೊ ಈ ಯತ್ನವನ್ನು ಕಾಂಗ್ರೆಸ್ ಹೈಕಮಾಂಡ್ ಮಾಡುತ್ತೆ. ಆದ್ದರಿಂದ ಕಾಂಗ್ರೆಸ್ ಹೈಕಮಾಂಡ್ ರಾಜಸ್ಥಾನದಲ್ಲಿ ಇಂಥ ವಿಚಾರದಲ್ಲಿ ಸೋತಿತ್ತು, ಮಧ್ಯಪ್ರದೇಶದಲ್ಲಿ ಸೋತಿತ್ತು, ಏನು ಮಾಡೋಕ್ಕೂ ಆಗಿರಲಿಲ್ಲ. ಒಂದು ಹೈಕಮಾಂಡ್ ಅನ್ನುವುದು ದುರ್ಬಲವಾದಾಗ ಇದಾಗುತ್ತೆ, ಇಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಸೊ ಅಶೋಕ್ ಗೆಹ್ಲೋತ್ ಅವರ ಮಾತನ್ನು ತೆಗಿಯೋಕ್ಕಾಗದೆ ಇನ್ನೊಂದಾಗಿ ರಾಜಸ್ಥಾನದಲ್ಲಿ ಏನೇನಾಯಿತು ಗೊತ್ತಿದೆ. ಸೊ ಕರ್ನಾಟಕದಲ್ಲಿ ಡಿಫ್ರೆಂಟ್ ಅಂತ, ಇದು ಇಡೀ ಈ ವಾತಾವರಣ ಡಿಫ್ರೆಂಟ್. ಹೈಕಮಾಂಡ್ ಜಾಸ್ತಿ ಆಟ ಆಡೋಕ್ಕಾಗಲ್ಲ, ಸಿಚುವೇಶನ್ ಆಗಿದೆ. ಹೈಕಮಾಂಡ್ ಅಷ್ಟು ಪವರ್ಫುಲ್ಲು ಈಗ ಅಲ್ಲ ಮೊದಲಿನಷ್ಟು, ನಾನು ಹೇಳ್ತಾ ಇದ್ದೀನಿ. ಹೈಕಮಾಂಡಿಗೆ ಅಂಥ ಪವರ್ ಇಲ್ಲ ಅಂತ Congress high command. That is a major problem. So ಇಂಥ ಸನ್ನಿವೇಶದಲ್ಲಿ ನಾಳೆ ಸುರ್ಜೇವಾಲ ಬೆಂಗಳೂರಿಗೆ ಬರ್ತಿದ್ದಾರೆ. ಅವರು ಮೊದಲು ಉಳಿದ ಶಾಸಕರುಗಳನ್ನೆಲ್ಲ ಭೇಟಿ ಮಾಡ್ತಾರೆ ಎರಡನೇ ಹಂತದಲ್ಲಿ. ಇದಾದ ಮೇಲೆ DCC ಅಧ್ಯಕ್ಷರುಗಳು ಏನಿದ್ದಾರೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳು ಬೇರೆ ಬೇರೆಯವ್ರನ್ನ ಮೀಟ್ ಮಾಡ್ತಾರೆ. ಸೊ ಡಿಫೀಟೆಡ್ ಕ್ಯಾಂಡಿಡೇಟ್ಸನ್ನು ಮೀಟ್ ಮಾಡ್ತಾರೆ. ಮತ್ತು he will try to gauge the situation.
The simplest thing ಅವರು ನೋಡ್ತಾ ಇರೋದು ಸಿದ್ದರಾಮಯ್ಯನವರ ನಾಯಕತ್ವ, ಮಂತ್ರಿಗಳ ಬಗ್ಗೆ, ಸಿದ್ದರಾಮಯ್ಯನವ್ರ ಬಗ್ಗೆ. They want to collect the information and then they will try to move their pawn. ಅದರ ನಂತರ ಏನು ಮಾಡಬೇಕು ಅಂತ ಯೋಚನೆ ಮಾಡ್ಬೋದು. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಈಗ ಇದೇ ಒಂದನೇ ಹಂತದ ಅಭಿಪ್ರಾಯ ಸಂಗ್ರಹದಲ್ಲೇ ಅದು ಸೋಲಾಗಿರುವುದು ಯಾರಿಗೆ ಅಂತಂದರೆ ಕಾಂಗ್ರೆಸ್ ಹೈಕಮಾಂಡ್ಗೆ. ಎಸ್, they are ಅವರ ಈ ಗೇಮ್ ಏನಿದೆ, ಈ ಪ್ಲ್ಯಾನ್ ಏನಿದೆ, ಅಧಿಕಾರ ಹಂಚಿಕೆ ಇದೊಂದು ಮಾಡಬೇಕು, ಮತ್ತೊಂದು ಮಾಡಬೇಕು, ಒಂದು ಸಿದ್ದರಾಮಯ್ಯನವ್ರನ್ನ ತಣ್ಣಗೆ ಮಾಡಬೇಕು, DK ಅವ್ರನ್ನ ಎತ್ಕೊಳ್ಬೇಕು. ಯಾಕಂದರೆ DK ನಿಷ್ಠೆ ಇದೆಯಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಯಾವ ಹಂಗೆ ಅವ್ರಿಗೆ ನಿಷ್ಠೆ ಭಾಳ ಇಷ್ಟ ಅವ್ರಿಗೆ. ಈ ಕಾಲದಲ್ಲಲ್ಲ, ಯಾವತ್ತಿದ್ರೂ ಒಟ್ಟು ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಇದೆ ನಿಷ್ಠೆ. ನೀವು ಪ್ರಶ್ನೆ ಮಾಡಬೇಕಲ್ಲ, ಅವ್ರು ಹೇಳಿದ ಬಗ್ಗೆ ನಿಂತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು, ಕೂತ್ಕೊಂಡ್ರೆ ಕೂತ್ಕೋಬೇಕು, ಎದ್ದು ನಿಂತ್ಕೊಂಡ್ರೆ ಎದ್ದು ನಿಂತ್ಕೋಬೇಕು, ದುಡ್ಡು ತಗೋವಾದ್ರೆ ತರಬೇಕು, ಸೂಟ್ ಕೇಸ್ ಕಳಿಸೋದ್ರೆ ಕಳಿಸ್ಬೇಕು. ಕಾಂಗ್ರೆಸ್ ಹೈಕಮಾಂಡ್ ಕಲ್ಚರೇ ಹಂಗೆ. ಅವರು ಸ್ಥಳೀಯ ನಾಯಕತ್ವವನ್ನು ಮುಗಿಸಿ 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 ಅದು ಈ ಕಾಂಗ್ರೆಸ್ ದುರ್ಬಲ ಆಗಿದೆ. BJPದು ಅದೇ ಕತೆ, ನೀವೇನೋ ತಲೆ ಕೆಡಿಸ್ಕೊಳ್ಳಿ. BJP Modi ಎಲ್ಲ ಬಂದಮೇಲೆ ಅವರು ಸ್ಥಳೀಯ ನಾಯಕರನ್ನೆಲ್ಲ ಹಚ್ಚ ಪಚ್ಚ ಬೇಕಾದಂಗೆ ಆಟ ಆಡಿ ಆಡಿ ಅವರು ನಾಶ ಆಗಿ ಹೋಗ್ತಾರೆ. ಏನು ಉದ್ಧಾರ ಆಗಲ್ಲ. BJP ಈ ಸ್ಥಳೀಯ ನಾಯಕತ್ವನ ನಾಶಪಡಿಸೋದಿದೆಯಲ್ಲ, ಅದು ಎಲ್ಲಿವರೆಗೆ ಇಳ್ಕತ್ತೆ ಅಂದರೆ ಮೋದಿ ಫೇಸ್ ಈಗಲೇ ಅದು ಫೇಡ್ ಆಗ್ತಾ ಇದೆ, ಅದು ಇರೋವರೆಗೆ ಇರುತ್ತೆ. ಕಾಂಗ್ರೆಸ್ ಏನು ತಪ್ಪು ಮಾಡ್ತೋ ಅನ್ನೋದನ್ನು BJP ಕೂಡ ಅರ್ಥ. ಅದು ಇನ್ನೊಂದು ಪಾರ್ಟ್ ಬಿಡಿ, ಅದು ಇನ್ನೊಂದು ಎಪಿಸೋಡ್ ನಾನು ಮಾತಾಡ್ತೀನಿ. So this thing, Congress high command powerful ನಾಯಕರನ್ನ ಯಾವತ್ತೂ ಸಹಿಸಲ್ಲ ಅವರು. ಅವರಿಗೆ ಬಟ್ಟಂಗಿಗಳು, ಬಾಲಂಗೂಚಿಗಳು, ಬೆಣ್ಣೆ ಹಚ್ಚುವವರು, ದುಡ್ಡು ಸಪ್ಲೈ ಮಾಡೋರು ಅಷ್ಟೇ ಬೇಕು. ಸೊ ನಾಳೆ ಸುರ್ಜೇವಾಲ ಬಂದು ಏನು ಕಡ್ದು ಕಟ್ಟೆನೂ ಹಾಕಲ್ಲ, ಹೋಟ್ಲಲ್ಲಿ ಎಲ್ಲ ಕೂತ್ಕೋತಾರೆ, ಕಾಂಗ್ರೆಸ್ ಆಫೀಸಿಗೆ ಹೋಗ್ತಾರೆ, ಅಭಿಪ್ರಾಯ ಕೇಳ್ತಾರೆ, ಸಮಾಧಾನ ಮಾಡ್ತಾರೆ, ಆಯಿತಾ. ನಂತರ ಏನೋ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇಬ್ಬರತ್ರ ಮಾತಾಡ್ತಾರಂತೆ, ಸಚಿವರ ಬಗ್ಗೆ ಮಾತಾಡ್ತಾರೆ, ಏನು ಮಾತಾಡ್ತಾರೆ ಗೊತ್ತಿಲ್ಲ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ ನಾನು. ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.